ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನ್ನಂಥ ಸ್ವತಂತ್ರ ಪತ್ರಿಕೋದ್ಯಮಿಗಳಿಗೆ ಆಕ್ಸಿಜನ್ ಇದ್ದಂತೆ. ಎನಿವೆ, ಇವತ್ತೊಂದು ಮಹತ್ವದ ರಾಜಕೀಯ ಬೆಳವಣಿಗೆ, ಅದಕ್ಕೆ ಹಲವು ಮುಖಗಳಿವೆ. ಅದರ ಕುರಿತು ನಾನು ನಿಮ್ಮ ಜೊತೆ ಮಾತನಾಡಬೇಕು. ಮಾಜಿ ಮುಖ್ಯಮಂತ್ರಿ JDS ನಾಯಕ ಕುಮಾರಸ್ವಾಮಿ ಅವರ ದೆಹಲಿ ಭೇಟಿ. ಅವರು ಈ ಬೆಳಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರ ಜೊತೆ ಬೆಳಗಿನ ಉಪಹಾರವನ್ನು ಸ್ವೀಕರಿಸಿದರು. ಅವರ ಜೊತೆಗೆ ಅವರ ಮಗ ನಿಖಿಲ್ ಕೂಡ ಇದ್ದರು. ಇತ್ತೀಚೆಗೆ ಅವರ ದೆಹಲಿ ಎಲ್ಲ ಭೇಟಿಗಳಲ್ಲೂ ಅವರ ಜೊತೆಗೆ ನಿಖಿಲ್ ಇರ್ತಾರೆ. ಇದು ಅವ್ರ ಕುಟುಂಬದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ನನಗೆ ಗೊತ್ತಿಲ್ಲ. ರೇವಣ್ಣ, ಭವಾನಿ, ಪ್ರಜ್ವಲ್ ಅವರೆಲ್ಲ ಇದು ಹೇಗೆ ಸ್ವೀಕಾರ ಮಾಡ್ತಾರೆ ಗೊತ್ತಿಲ್ಲ. ಎನಿವೆ, ಅವರು ಇತ್ತೀಚಿನ ದಿನಗಳಲ್ಲಿ ಮಗನ ಕರೆದುಕೊಂಡು ಹೋಗ್ತಾರೆ. ನ್ಯಾಚುರಲಿ ಜೊತೆಗೆ ಬೇಕು ಮಗ ಅಂತಿರ್ಬೋದು, ಅಥವಾ ಅವರ ರಾಜಕೀಯವಾಗಿ ಅವರನ್ನು ಬೆಳೆಸುವ ಒಂದು ಹುನ್ನಾರ ಕೂಡ ಅದರ ಹಿಂದೆ ಇರಬಹುದು. ಅದು ಮುಖ್ಯ ಅಲ್ಲ. ಆದರೆ ಕುಮಾರಸ್ವಾಮಿಯವರ ಈ ಭೇಟಿ ಬಹಳ ಮುಖ್ಯವಾದದ್ದು. ಯಾಕೆಂದರೆ ಕಳೆದ 2-3 ದಿನಗಳ ಹಿಂದೆ ಸುಮಲತಾ ನೀಡಿದ ಹೇಳಿಕೆ, ಈ ಹಿಂದೆಯೂ ಅವರು ಇಂಥ ಹೇಳಿಕೆಯನ್ನು ನೀಡಿದರು. ಮೊದಲನೇದಾಗಿ, ನಾನು ಮಂಡ್ಯವನ್ನು ಯಾವ ಕಾರಣಕ್ಕೂ ಬಿಡಲ್ಲ, ಮಂಡ್ಯವೇ ನನ್ನ ಭೂಮಿ, ಅಂಬರೀಷ್ ಅವರ ಭೂಮಿ, ನಾನು ಸ್ಪರ್ಧಿಸುವುದಿದ್ದರೆ ಅಲ್ಲೇ ಸ್ಪರ್ಧಿಸುತ್ತೇನೆ ಅಂತ. ಇದಕ್ಕೂ ಮೊದಲು ಅವರು ಪ್ರಧಾನಿಯವರನ್ನ ಭೇಟಿ ಮಾಡಿದರು, ಕೇಂದ್ರ ಗೃಹ ಸಚಿವರನ್ನ ಭೇಟಿ ಮಾಡಿದರು. ಸೊ ಅವರಿಂದ ಸುಮಲತಾ ಅವರಿಗೆ ಯಾವುದಾದರೂ ಆಶ್ವಾಸನೆ ದೊರಕಿದೆಯಾ? ನಿಮಗೆ ಮಂಡ್ಯದಿಂದ ಟಿಕೆಟ್ ಕೊಡ್ತೀವಿ ಅನ್ನೋ ಭರವಸೆಯನ್ನು ಪಡೆದು ಬಂದು ಅವರು ಹೇಳಿದರು. ಯಾಕೆಂದರೆ ಗೃಹ ಸಚಿವರು ಮತ್ತು ಪ್ರಧಾನಿಗಳನ್ನು ಭೇಟಿಯಾಗಿ ಬಂದ ಮೇಲೆ ಅವರು ಇನ್ನಷ್ಟು ಕಾನ್ಫಿಡೆನ್ಸ್ ಆಗಿ ಮಾತನಾಡ್ತಾ ಇದ್ದಂಗೆ ಕಾಣ್ತಾ ಇತ್ತು. ಅವರ ಈ ಕಾನ್ಫಿಡೆನ್ಸ್ ಕುಮಾರಸ್ವಾಮಿ ಅವರಿಗೆ ಆತಂಕ ಮೂಡಿಸಿರುವುದು ತುಂಬ ಸಹಜವಾದದ್ದು. ಸೊ ಹಾಗಿದ್ರೆ ಇವತ್ತಿನ ಸಭೆ ಏನಿದೆ ಕೇಂದ್ರ ಗೃಹ ಸಚಿವರ ಜೊತೆ, ಆ ಸಭೆಯಲ್ಲಿ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತು? ಈಗ ದೊರಕುತ್ತಿರುವ ಮಾಹಿತಿಯ ಪ್ರಕಾರ ಸೀಟು ಹಂಚಿಕೆಯ ಬಗ್ಗೆ ಯಾವುದೇ ಭರವಸೆಯನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಷಾ ನೀಡಿಲ್ಲ. ಮುಂದಿನ ಸಭೆಯಲ್ಲಿ ಮಾಡೋಣ, ಚರ್ಚೆ ಮಾಡೋಣ, ಇನ್ನು ಮಾಡೋಣ. ಆದರೆ ಕುಮಾರಸ್ವಾಮಿಯವರು ನನಗೆ ಮಂಡ್ಯ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಈ ಪಟ್ಟು ಹಿಡಿದಂಥ ಸಂದರ್ಭದಲ್ಲಿ ಅಮಿತ್ ಷಾ ಸಣ್ಣಕ್ಕೆ ನಕ್ಕು, ತಿಂಡಿ ಯಾವ್ದು ಬಂತು, ಇಡ್ಲಿ ವಡ ಬಂತ ಗೊತ್ತಿಲ್ಲ ನನಗೆ, ತಿಂಡಿಯನ್ನು ಕೊಟ್ಟು ಕಳಿಸಿ ನೆಕ್ಸ್ಟ್ ತೀರ್ಮಾನ ಮಾಡಿದ್ರು ಅಂತ ಹೇಳಿದ್ರು ಅಂತ ಹೇಳಲಾಗ್ತಾ ಇದೆ. ಅಂದರೆ ಈ ಭೇಟಿಯ ಫಲಶ್ರುತಿ, ಆತಂಕದಲ್ಲಿ ದೆಹಲಿಗೆ ಹೋಗಿದ್ದ ಕುಮಾರಸ್ವಾಮಿ ಮತ್ತು ಅವರ ಪುತ್ರ ಇಬ್ಬರು ಆತಂಕದಲ್ಲಿಯೇ ಹಿಂತಿರುಗುವ ಹಾಗೆ ಆಯಿತು. ಅವರಿಗೆ ಯಾವುದೇ ಸ್ಪಷ್ಟವಾದ ಭರವಸೆ ಬಿಜೆಪಿ ನಾಯಕರಿಂದ ದೊರಕಲೇ ಇಲ್ಲ. ಸೊ ಹೀಗಾಗಿ ಅವರಿಗೆ ಇದೊಂದು ಕಾರಣ ಅವರ ಆತಂಕ. ಇದು ಬಿಟ್ಟರೆ ಒಟ್ಟಾರೆ ಸೀಟು ಹಂಚಿಕೆಯಲ್ಲಿ ಬಿಜೆಪಿ ಸೋರ್ಸಸ್ ಅಂತ ನಾವೇನಿರ್ತೀವಿ ಅದರ ಮಾಹಿತಿಯ ಪ್ರಕಾರ ಈಗ ಬಿಜೆಪಿ JDSಗೆ 3 ಸ್ಥಾನಗಳನ್ನು ಮಾತ್ರ ಕೊಡುವುದಕ್ಕೆ ಒಪ್ಪಿಗೆ ನೀಡಿದೆ. ಓನ್ಲಿ 3 ಸೀಟ್ಸ್. ಅಂದರೆ 25 ಸೀಟ್ BJP, 3 seat JDSಗೆ ಅಂತ. ಆ 3 ಸೀಟು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನೀವು ಹೊರಟ್ರೆ ಹಾಸನ ಒಂದು ಸಿಗ್ಬೋದು, ಅಲ್ಲೂ ಪ್ರತಿರೋಧ ಇದೆ. ಅದು ಬಿಟ್ಟರೆ ಮಂಡ್ಯ ಸಿಗುತ್ತೋ ಇಲ್ವೋ ಅನ್ನುವ ಆತಂಕ, ಅದರ ಜೊತೆಗೆ ಇನ್ಯಾವುದು ಒಂದು ಕ್ಷೇತ್ರ. ಈ ಯಾವ ವಿಚಾರದಲ್ಲೂ ಕೂಡ ಸ್ಪಷ್ಟವಾದ ಭರವಸೆಯನ್ನು ಅಮಿತ್ ಷಾ ಕುಮಾರಸ್ವಾಮಿ ಅವರಿಗೆ ನೀಡಿಲ್ಲ. ಪ್ರಾಯಶಃ ಅವರ ರಾಜಕೀಯ ಬದುಕಿನಲ್ಲಿ ಪ್ರಥಮ ಬಾರಿಗೆ BJP ರಾಜಕಾರಣ ಹೇಗಿರುತ್ತೆ ಅಂತ ಅವರಿಗೆ ಅರಿವು ಮೂಡಿರಬೇಕು. I think so. ಯಾಕೆಂದರೆ ನೀವು ಕಾಂಗ್ರೆಸ್ ಜೊತೆ ಅವರು ಸಂಬಂಧವನ್ನು ಇಟ್ಟುಕೊಂಡಾಗ, ಸೋನಿಯಾ ಗಾಂಧಿ ಅವರನ್ನ ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡಿದಾಗ ಈ ರೀತಿಯ ಟಫ್ ಸ್ಟ್ಯಾಂಡ್ ಇರ್ತಿರ್ಲಿಲ್ಲ. ಕಾಂಗ್ರೆಸ್ಸು ತಮಗೆ ಅತಿ ಹೆಚ್ಚಿನ ಸ್ಥಾನವಿದ್ದರೂ ಕೂಡ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಮಾಡಿದರು. ಹಾಗೆಯೇ Devegowda ರನ್ನ ಪ್ರಧಾನಮಂತ್ರಿ ಮಾಡಿದ್ದು ಕಾಂಗ್ರೆಸ್. ಅವರು ನೆಗೋಷಿಯೇಷನ್ನಲ್ಲಿ ಕಾಂಗ್ರೆಸ್ ಚಿಂತನೆ ಏನಿದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಬಿಡ್ತಿತ್ತು. ನೀವು ಪ್ರೆಷರ್ ಹಾಕಿದಾಗ ಕಾಂಗ್ರೆಸ್ ಆ ಬೇರೆ ಬೇರೆ ಕಾರಣಗಳಿಗಾಗಿ ಆ ಪ್ರೆಷರ್ಗೆ ಈಲ್ಡ್ ಆಗ್ತಿತ್ತು. ಆದರೆ BJP ಹಾಗಲ್ವೇ ಇಲ್ಲ. BJP ರಾಜಕಾರಣದ ವಿಧಿವಿಧಾನಗಳು ಬಹಳ ಡಿಫ್ರೆಂಟ್ ಆದವು. Devegowda ರನ್ನ ಅತಿ ಪ್ರೀತಿಯಿಂದ ಪ್ರಧಾನಿ ಸ್ವಾಗತಿಸಿದ್ರು, ನಿಜ ಸ್ವಾಗತಿಸ್ತಾರೆ. ಬಾಗಿಲ ಒಳಗಡೆ ಬಾಗಿಲ ಹತ್ತಿರ ಹೋಗಿ ಅವ್ರನ್ನ ಕರ್ಕೊಬರ್ತಾರೆ, ನಿಮ್ಮ ಬಿಟ್ಟರಿಲ್ಲ ಅಂತಾರೆ, ಎಲ್ಲವನ್ನು BJPಯವರು ಮಾಡ್ತಾರೆ. ಆದರೆ ಮುಖ್ಯ ವಿಚಾರದ ತೀರ್ಮಾನ ತೆಗೆದುಕೊಳ್ಳುವ ಪ್ರಸಂಗ ಬಂದಾಗ ಅವರು ಪಕ್ಷದ ಲಾಭವನ್ನು ಬಿಟ್ಟು ಬೇರೆ ಆಲೋಚನೆ BJP ಮಾಡೋದೇ ಇಲ್ಲ. BJP ರಾಜಕಾರಣ ಅಂದರೆ ಅದು ಹೇಗೆ ಅಂದರೆ, politics is a last resort of scoundrels ಅಂತಾರೆ. ಇದರ ಅರ್ಥ ರಾಜಕಾರಣ ಅನ್ನೋದೇನಿದೆ ಅಲ್ಲಿ ಯಾವುದೇ ನೀತಿ ನಿಯಮ ಮೌಲ್ಯಗಳು ಇರೋದಿಲ್ಲ ಅಂತ. ಅಲ್ಲಿ ರಾಜಕೀಯ ಲಾಭ ಒಂದೇ ಮುಖ್ಯ ಹೊರತು ಇನ್ಯಾವುದು ಮುಖ್ಯ ಅಲ್ಲ ಅನ್ನೋದನ್ನೇ ಈ ಮಾತು ಹೇಳುತ್ತೆ.
ಯಾವ ಸಿದ್ಧಾಂತವೂ ಅಲ್ಲ, ಸ್ನೇಹವೂ ಅಲ್ಲ, ಗೌರವದಿಂದ ನೋಡಿಕೊಳ್ಳುವುದು ಅಲ್ಲ, ಕಾಲು ಮುಟ್ಟುವುದು ಅಲ್ಲ, ತಲೆ ತಟ್ಟುವುದು ಅಲ್ಲ, ಕಿವಿ ಹಿಂಡುವುದು ಅಲ್ಲ, ಯಾವುದೂ ಅಲ್ಲ. ಅಲ್ಟಿಮೇಟ್ಲಿ ನನಗೆ ನನ್ನ ಪಕ್ಷಕ್ಕೆ ಯಾವ ಲಾಭ ಆಗುತ್ತೆ ಅಷ್ಟೇ ಇಂಪಾರ್ಟೆಂಟ್, ಸಿದ್ಧಾಂತ ಅಲ್ಲ. ಸೊ BJP ಭಾಳ ಸ್ಪಷ್ಟವಾಗಿ JDS ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದರೆ ಅದು ಹಳೆ ಮೈಸೂರು ಪ್ರದೇಶದ ಒಕ್ಕಲಿಗರ ಮತವನ್ನು ಪಡೆಯುವುದಕ್ಕಾಗಿ. ಆದರೆ BJP ಒಳಗಡೆ ಅನುಮಾನ ಶುರುವಾಗಿದೆ, ಎಷ್ಟು ಒಕ್ಕಲಿಗರ ಮತವನ್ನು ತರಬಹುದು ಅಂತ. ಆ ಅನುಮಾನ ಶುರುವಾದ ಮೇಲೆ BJPಯ ವರಿಷ್ಠರು ಇನ್ನಷ್ಟು ಟಫ್ ಸ್ಟ್ಯಾಂಡನ್ನು ತಗೊಂಡಿದ್ದಾರೆ. ಅವರು ಇಲ್ಲಿಯವರೆಗೆ ಸುಮಲತಾ ಅವ್ರನ್ನ ಡಂಪ್ ಮಾಡೋದಕ್ಕೆ ಸಿದ್ಧರಿಲ್ಲ. ಯಾಕೆಂದರೆ ಸುಮಲತಾ ಇಂಡಿಪೆಂಡೆಂಟ್ ಆಗಿ ಗೆದ್ದವರು, ಅವರು ತಮ್ಮ ಪಕ್ಷಕ್ಕೆ ಬೆಂಬಲ ಕೊಟ್ಟವರು, BJPಯಿಂದ ನಿಲ್ತೀನಿ ಅಂತ ಹೇಳಿದವರು, ಅಂಥವ್ರನ್ನ ಡಂಪ್ ಮಾಡಿಬಿಟ್ರೆ ರಾಜಕೀಯವಾಗಿ ಯಾವ ಮೆಸೇಜ್ ಹೋಗುತ್ತೆ ಅನ್ನೋದು BJP ವರಿಷ್ಠರ ಚಿಂತನೆ. ಅದರ ಜೊತೆಗೆ ಸ್ಥಳೀಯ ಹಲವು BJP ನಾಯಕರುಗಳು ಕೂಡ BJP ವರಿಷ್ಠರಿಗೆ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಮಂಡ್ಯ ಕ್ಷೇತ್ರದಿಂದ ಕುಮಾರಸ್ವಾಮಿಯವರಾಗಲಿ, ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರಾಗಲಿ ನಿಂತರೆ ಗೆಲ್ಲುವುದು ಸುಲಭ ಅಲ್ಲ ಅನ್ನುವ ಮೆಸೇಜ್. ಅವರ ಬಗ್ಗೆ ಯಾವುದೇ ಸಿಂಪತಿ ಉಳಿದಿಲ್ಲ. ಸೊ ಅದರಿಂದ ಇವರಿಗೆ ಹೋಲಿಸಿದರೆ ಸುಮಲತಾ ಬೆಟ್ರು ಅನ್ನುವ ಒಂದು ಸಂದೇಶವನ್ನು BJP ವರಿಷ್ಠರಿಗೆ ಕೊಡಲಾಗಿದೆ. ಈ ನಡುವೆ BJP ಏನಿದೆ ಅದು ಆಂತರಿಕವಾದ ಮತ್ತು ಬಾಹ್ಯವಾದ ಸರ್ವೆಗಳನ್ನು, ಸಮೀಕ್ಷೆಗಳನ್ನು ನಡೆಸ್ತಿದೆ. BJP ಇಂಥ ವಿಚಾರಗಳಲ್ಲಿ ಬಹಳ ಪಕ್ಕಾ ಇರುತ್ತೆ. ಆ ಸರ್ವೆ ವರದಿಯಲ್ಲಿ ಕುಮಾರಸ್ವಾಮಿಯವರು ಅಥವಾ ಅವರ ಪುತ್ರ, ಅವರ ಪಕ್ಷದ ಕ್ಯಾಂಡಿಡೇಟ್ ಗೆಲ್ತಾರೆ ಅನ್ನುವ ಒಂದು ಮೆಸೇಜ್, ಸಂದೇಶ ಅಥವಾ ಸಮೀಕ್ಷಾ ವರದಿ ಬಂದರೆ ಆವಾಗ BJP ಬೇರೆ ರೀತಿ ಆಲೋಚನೆ ಮಾಡ್ಬೋದು. ಆದರೆ ಇವತ್ತಿನವರೆಗೆ, ಈ ಕ್ಷಣದವರೆಗೆ ಮಂಡ್ಯ ಕ್ಷೇತ್ರ ಏನಿದೆ ಅದು JDSಗೆ ಸುಲಭದ ತುತ್ತಲ್ಲ. ಆ ಕಾರಣಕ್ಕಾಗಿ I think BJP ವರಿಷ್ಠರು they are thinking differently what to do ಅಂತ ಹೇಳಿ. ಅದು ಒಂದು ಕಗ್ಗಂಟಾಗಿರುವುದು ನಿಜ. ಅದರ ಜೊತೆಗೆ ಏನು JDS 6 ಸ್ಥಾನಗಳನ್ನು ಅಟ್ಲೀಸ್ಟ್ 5-6 ಸಿಗುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಈಗ ನೋಡಿದರೆ 3ಕ್ಕೆ ಇಳಿದು ಬಂದ್ಬಿಟ್ಟಿದೆ. 3ಕ್ಕೆ ಇಳಿದುಬಿಟ್ರೆ ಅವ್ರು ಪಾಪ ಯಾರ್ಯಾರನ್ನ ಅಕೊಮಡೇಟ್ ಮಾಡ್ತಾರೆ? ಅವ್ರ ಕುಟುಂಬದಾಗ ತುಂಬ ಸದಸ್ಯರಿದ್ದಾರೆ ಅಲ್ವಾ? ನೀವು ಹಾಸನದಿಂದ ಏನಿದ್ರೂ ಕೂಡ ಪ್ರಜ್ವಲ್ ರೇವಣ್ಣನ ಕಂಪ್ನಿ ಕೊಡಲೇಬೇಕು, ಅದನ್ನು ತಪ್ಸೋಕ್ಕಾಗಲ್ಲ. ಇನ್ನು Devegowda ರು ನಿಂತ್ಕೋತಾರೋ ಇಲ್ಲೋ ಗೊತ್ತಿಲ್ಲ, ಅವ್ರು ನಿಂತ್ಕೊಂಡ್ರೆ ಅವ್ರಿಗೊಂದು ಜಾಗ ಬೇಕು. ಇನ್ನು ಕುಮಾರಣ್ಣಿ ಬೇಕು, ಕುಮಾರಣ್ಣನ ಮಗ ನಿಖಿಲ್ ಅಣ್ಣನಿಗೆ ಬೇಕು. ಇನ್ನು ಕುಟುಂಬದಲ್ಲಿ ಬೇರೆ ಇದ್ದಾರೆ, ಈಗ ರಿಟೈರ್ ಆಗಿರುವ ಡಾಕ್ಟರ್ ಮಂಜುನಾಥ್ ಇದ್ದಾರೆ, ಅವ್ರಿಗೆ ಕೊಡಬೇಕು. ಪಾಪ ಅವ್ರ ಕುಟುಂಬಕ್ಕೆ ಅಕೊಮಡೇಟ್ ಮಾಡೋ ಸೀಟೇ ಕರ್ನಾಟಕದಲ್ಲಿಲ್ಲ.
ನೀವು 28 ಸೀಟ್ಗಳು 28 ಸೀಟನ್ನು JDSಗೆ ಕೊಟ್ಟರು ಅವರು ಕುಟುಂಬ ಪೂರ್ಣ ಅಕೊಮಡೇಟ್ ಆಗಲ್ಲ. ಸೊ ಪೂರ್ಣ ಅಕೊಮಡೇಟ್ ಆಗದಿದ್ರೆ ಏನು ಮಾಡೋದು? That is a problem. ಅದು JDS problem. BJP ಆಗಲ್ಲ. BJP ಅವರ ರಾಜಕಾರಣ ಏನಿದೆ ಒಂಥರ ಮೀನಿನ ಹೆಜ್ಜೆ ಇದ್ದಾಗೆ ಕಣ್ರಿ. ಭಾಳ ಸ್ಮೂತಾಗಿ ಯಾರಿಗೆ ಗೊತ್ತಿಲ್ಲದಿದ್ದಾಗೆ BJP move ಮಾಡುತ್ತೆ. ಆದ್ದರಿಂದ ಈ ಒಂದು ಮೈತ್ರಿ ಏನಿದೆ, ಈ ಮೈತ್ರಿ ಯಾವ ರೀತಿ ರೂಪುಗೊಳ್ಳುತ್ತೆ ಅನ್ನೋದು ಕುತೂಹಲಕರವಾದ್ದು. ಅದರ ಜೊತೆಗೆ ಸುಮಲತಾ ವರ್ಸಸ್ ಕುಮಾರಣ್ಣ ಅನ್ನೋದೇನಿದೆ, ಇದು ಬದಲಾಗುವ ಲಕ್ಷಣ ಕಾಣ್ತಾ ಇಲ್ಲ. ಒಂದೊಮ್ಮೆ ಕುಮಾರಣ್ಣ ನಾವು ಅವ್ರ ಮಗನ ಇನ್ಯಾರ ನಿಂತರೆ ಸುಮಲತಾ ಚುನಾವಣೆಗೆ ಇಂಡಿಪೆಂಡೆಂಟ್ ಆಗು ನಿಲ್ಬೋದು ಅಥವಾ ಕಾಂಗ್ರೆಸ್ ಪಕ್ಷದಿಂದ ನಿಲ್ಬೋದು. ಇವೆರಡೂ ಇದ್ದರೆ ಮತ್ತವರು ಸಿಂಪತಿಯನ್ನು ಪಡೆಯುವುದಕ್ಕೆ ಟ್ರೈ ಮಾಡ್ತಾರೆ. She is a very intelligent women, ಭಾಳ ಬುದ್ಧಿವಂತ ಹೆಣ್ಣುಮಗಳು. ಹಿಂದಿನ ಸಲ ಹೇಗೆ ಅಂಬರೀಷ್ ಕಾರ್ಡನ್ನು ಬಳಸಿದ್ರು, ಈ ಸಲ ಬೇರೆ ಬೇರೆ ಕಾರ್ಡನ್ನು ಬಳಸ್ತಾರೆ. ಮಂಡ್ಯದ ಸೊಸೆಯನ್ನು ರಾಜಕೀಯವಾಗಿ ಮುಗಿಸುವುದಕ್ಕೆ ಇವರು ಏನೇನು ಮಾಡಿದ್ರು ಅಂತ ಪ್ರಚಾರ ಮಾಡ್ಕೊಂಡು ಹೋಗ್ಬೋದು. She will use the situation and ಅವರೊಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ. ಆ ವಾತಾವರಣವನ್ನು ಸೃಷ್ಟಿ ಮಾಡುವುದಕ್ಕೆ ಬೇರೆ ಬೇರೆಯವರನ್ನ ಬೇರೆ ಬೇರೆ ಬಳಸ್ಕೋತಾರೆ. ಆದ್ದರಿಂದ it is not an easy game. ಯಾಕೆಂದರೆ ರಾಜಕಾರಣ ಅನ್ನೋ ಒಂದು ಈ ಆಟ ಇದೆಯಲ್ಲ, ಆ ಆಟಕ್ಕೆ ಯಾವುದೇ ನೀತಿ ನಿಯಮ ಇನ್ನೊಂದು ಇಲ್ಲ. ನೀವು ಕ್ರಿಕೆಟ್ ಆಡ್ತಾ ಗೋಲ್ ಹೊಡಿಬೋದು, ಹಾಕಿ ಆಡ್ತಾ ಸಿಕ್ಸರ್ ಹೊಡಿಬೋದು. ಇದು ಅಂತಹ ಸ್ಥಿತಿ ಇವತ್ತಿನ ದಿನ. ಸೊ ಆ ಕಾರಣಕ್ಕಾಗಿ ಕುಮಾರಣ್ಣನ ದೆಹಲಿ ಭೇಟಿ ಇವತ್ತು ಫಲಪ್ರದ ಆಗಿಲ್ಲ, ಮತ್ತೆ ಮುಂದೂಡಲ್ಪಟ್ಟಿದೆ. ಅಷ್ಟೊತ್ತಿಗೆ ಏನೇನಾಗುತ್ತೆ ನೋಡೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ತಮ್ಮ ಕೃಪಾಶೀರ್ವಾದ ನನ್ನ ಮೇಲೆ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.